Hi hello sisters and brothers, ಎಲ್ಲ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಹಾಗೆ ಇದು ಗಣೇಶ ಹಬ್ಬದ್ದು ಗಣೇಶನ ಕೂರಿಸಿರೋದು ವಿಡಿಯೋ ನಮ್ಮ ಊರು ದೇವಸ್ಥಾನದ ಗ್ರೂಪಲ್ಲಿ ಹಾಕಿದರು. ಹಾಗಾಗಿ ಅದನ್ನು ಒಂದು ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ಚಾನೆಲ್ ಲಿಂಕ್ನ ಕಳಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಹಾಗೆ ನೋಡ್ತಾ ಇರ್ಬೋದು, ಗಣೇಶ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಗಣೇಶ ಎಲ್ಲ ಇದೆ, ಅದೆಲ್ಲ ವಾದ್ಯ ನುಡ್ಸೋ ಥರ. ಹಾಗೆ ಇದು ನಮ್ಮ ಆಫೀಸು ಸ್ಟಾಫ್ ಅಂತಂದರೆ ಮಹೇಶ್ ಅಂತ ಹುಡುಗ ಕೇಕ್ ಕಟ್ ಮಾಡ್ತಾ ಇರೋನು. ಇವತ್ತು ಅವ್ನ ಬರ್ತಡೇ ಇತ್ತು. ಸೊ ಒಂದು ವಿಡಿಯೋ ಶೇರ್ ಮಾಡಿದ್ದೆ, ಹೋದ ಮಂತ್ ಒಬ್ರದ್ದು ಬರ್ತಡೇ ಇತ್ತು ಅಂತ ಹೇಳ್ಬಿಟ್ಟು, ಅನಿಲ್ ಸರ್ ಅಂತ ಹೇಳ್ಬಿಟ್ಟು ಅವ್ರದ್ದು. ಇವತ್ತು ಮಹೇಶಂದಿತ್ತು. ಈ ಹುಡುಗನು ನಮ್ಮ ಆಫೀಸಲ್ಲೇ ಕೆಲಸ ಮಾಡೋದು, ಅಂದರೆ ಸರ್ವಿಸ್ ಡಿಪಾರ್ಟ್ಮೆಂಟಲ್ಲಿ. ಸೊ ಅವ್ನ ಬರ್ತಡೇ ಇತ್ತು, ಹಾಗಾಗಿ ಇಲ್ಲಿ ಆಫೀಸಲ್ಲೇ ಕೇಕೆಲ್ಲ ತಂದು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ನಾವು ಆಫೀಸಲ್ಲಿ ಯಾವಾಗಲೂ ತಂದರೆ ಐಸ್ ಕೇಕನ್ನೇ ತರೋದು. ಅವನು ತುಂಬ ಖುಷಿ ಪಡ್ತಿದ್ದ, ಅಂದರೆ ಹಳ್ಳಿಯಿಂದ ಬಂದಿರೋ ಹುಡುಗ, ಮೈಸೂರು ಹತ್ರ ಚಾಮರಾಜನಗರದಿಂದ ಬಂದಿರೋನು. ತುಂಬ ಖುಷಿ ಪಡ್ತಾಯಿದ್ದ. ಅವನ ಮುಖದಲ್ಲಿ ಸ್ಮೈಲ್ ನೋಡೋದೇ ಒಂಥರ. ಅಂದರೆ ಅವನಿಗೆ ಫೋಟೋ ಅದು ಹಿಂಗೆ ಕೇಕೇ ತಿನ್ನಿಸ್ತಾ ಇರಲಿಲ್ಲ, ಬಟ್ ಫೋಟೋ ಚೆನ್ನಾಗಿ ಬರಬೇಕು ಅಂತ ಕೇಕೆಲ್ಲ ಹಿಂಗೆ ಹಿಡ್ಕೋತಾ ಇದ್ದ. ಏ ತಿನ್ನಿಸೋ ತಿನ್ನಿಸೋ ಅಂತ ಎಲ್ಲ ಇದು ಮಾಡ್ತಾಯಿದ್ರು. ಹಾಗೆ ಎಲ್ಲರೂ ಒಬ್ಬೊಬ್ಬರು ಹೋಗಿ ಕೇಕ್ನ ತಿನ್ನಿಸ್ತಾಯಿದ್ರು. ಒಂಥರ ಖುಷಿಯಾಗಿ ಚೆನ್ನಾಗಿತ್ತು. ಎಲ್ಲ ಕೇಕೆಲ್ಲ ಕಟ್ಟಿಂಗ್ ಆದಮೇಲೆ ಎಲ್ಲರೂ ಅಲ್ಲೇ ಕೇಕ್ನ ತಿಂದು, ಹಾಗೆ ಮಿಕ್ಸ್ಚರ್ ಇರೋನು ತಂದಿರ್ತೀವಿ, ಅದೆಲ್ಲ ತಿಂದ್ಬಿಟ್ಟು ಆಮೇಲೆ ಸಂಜೆ ನಮ್ಮ ನಮ್ಮ ಮನೆಗಳಿಗೆ ಬರ್ತೀವಿ. ನನಗೆ ಗೊತ್ತಿಲ್ಲ ಅವ್ನ ಬರ್ತಡೇ ಅಂತ ಹೇಳ್ಬಿಟ್ಟು, ಬಂದಾಗಲೇ ಸರ್ಪ್ರೈಸ್ ಆಗಿ ನನಗೂ ಗೊತ್ತಾಗಿದ್ದಿದ್ದು ಇವತ್ತು ಮಹೇಶಂದು ಬರ್ತಡೇ ಅಂತ ಹೇಳ್ಬಿಟ್ಟು. ನನಗೆ ತಿನ್ಸೋದಕ್ಕೆ ಬರ್ತೈತೆ, ಬೇಡ ಪರವಾಗಿಲ್ಲ ಅಂತಂದ್ರೆ, ಇಲ್ಲ ತಗೊಳ್ಳಿ ತಗೊಳ್ಳಿ, ನಿಮ್ಮ ಅಕ್ಕ ಅಲ್ಲ ನಿನ್ನ ತಮ್ಮ ಅಲ್ವಾ ಅಂತ ಹೇಳಿ, ಏ ನಿಮ್ಮ ಅಕ್ಕಂಗೆ ತಿನ್ನಿಸೋ ತಿನ್ನಿಸೋ ಅಂತ ನಮ್ಮ ಅನಿಲ್ ಸರ್ ಹೇಳ್ತಾಯಿದ್ರು. ಹಾಗೆ ಬಿಟ್ಟು ಅಂತ ಹೇಳ್ಬಿಟ್ಟು, ಬಿಟ್ಟು ಅಲ್ಲ, ಅವನ ಹೆಸರು ರವೀಂದ್ರ ಅಂತ. ಹಾಗೆ ಇವರು ನಮ್ಮ ಮೇಡಮ್ಮು, ನಮ್ಮ ಬಾಸ್ ಅವ್ರ ವೈಫು. ಅವರು ಎಲ್ಲರೂ ಕೂಡ ಹೋಗಿ ಕೇಕ್ ತಿನ್ನಿಸ್ತಾ ಇದ್ವಿ. ಹಾಗೆ ನಮಗೂ ಒಂಥರ ಖುಷಿ ಆಯಿತು ಈ ಥರ ಸ್ಟಾಫ್ನ ಬರ್ತಡೇ ಸೆಲೆಬ್ರೇಷನ್ನು. ಹಾಗೆ ಒಂದು ಶ್ರೇಯಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಸಿಟಿ ಅವನೇ ಹುಡುಗ. ಸೊ ಅವನು ಅಷ್ಟೇ ಕೇಕ್ ತಿನ್ನಿಸ್ತಾ. ಈ ಮೂರು ಜನ ಹುಡುಗರು ಸರ್ವಿಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾರೆ. ಹಾಗೆ ನನ್ನ ಆಫೀಸಿಂದ ಇವಾಗ ಕರ್ಕೊಂಡೋಗೋದಕ್ಕೆ ಕರ್ಕೊಂಬರೋದಕ್ಕೆ ಗಾಡಿನೂ ಕೂಡ ಮೂರು ಜನದಲ್ಲಿ ಯಾರಾದರೂ ಒಬ್ಬರು ಬರ್ತಾರೆ, ಬೆಳಗ್ಗೆ ಕರ್ಕೊಂಡು ಬರ್ತಾರೆ, ಹಾಗೆ ಸಂಜೆ ಕರ್ಕೊಂಬಂದು ಬಿಡ್ತಾರೆ.
ಹಾಗೆ ಇದು ನೆಕ್ಸ್ಟ್ ಅವತ್ತೇ ಈವ್ನಿಂಗು ಮನೇಲಿ ಏನು ಅಡುಗೆ ಮಾಡೋದು ಅಂತ ಅನ್ನುವಾಗ ನಮ್ಮ ಚಿಕ್ಕ ಮಗಳು ಫ್ರೈಡ್ ರೈಸ್ ಬೇಕಂತ ಇದ್ಲು. ಸೊ ಇದು ಊರಿಂದ ಬಂದಿದ್ವಲ್ಲ, ಊರಿಂದ ಪಪ್ಪಾಯ ಮತ್ತು ಹಾಗೆ ತುಪ್ಪನ ಕೊಟ್ಟು ಕಳಿಸಿದ್ರಮ್ಮ. ಬೇರೆ ಏನೂ ತಂದಿರಲಿಲ್ಲ. ಹಾಗೆ ತೆಂಗಿನಕಾಯಿ ಎಲ್ಲ ಒಡೆದಿದ್ದಿತ್ತು ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ಕೊಟ್ಟಿದ್ದರು. ಹಾಗೆ ಇದು ತಂಗಿ ಊರ್ದು ತುಪ್ಪ. ಹಾಗೆ ಮನೆ ಮುಂದೆಯೇ ಒಂದು ಪರಂಗಿ ಗಿಡ ಇದೆ, ಅದರಲ್ಲಿ ಹಣ್ಣು ಬಿಟ್ಟಿತ್ತು, ಅದನ್ನು ಅಮ್ಮ ಕಿತ್ಕೊಟ್ಟಿದ್ರು. ಹಾಗೆ ಸ್ವಲ್ಪ ಕಾಯಿ ಥರ ಇತ್ತು, ಇನ್ನು 2 ದಿವಸ ಇರಬೇಕಂತ ಹೇಳಿಬಿಟ್ಟು ಅದನ್ನು ಹಾಗೆ ಇಟ್ಟಿದ್ದೀವಿ. ಹಾಗೆ ಫ್ರೈಡ್ ರೈಸ್ಗೆ ನನ್ನ ಮಗಳೇ ಇಲ್ಲಿ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದಾಳೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕ ತಂಗಿ ಇಬ್ಬರು ಕಿತ್ತಾಡ್ತವ್ರೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಅಂದರೆ ಫ್ರೈಡ್ ರೈಸ್ ಅಂದರೆ ತುಂಬ ಇಷ್ಟ ನಮ್ಮ ಚಿಕ್ಕ ಮಗಳಿಗೆ, ಹಾಗಾಗಿ ನಾನು ಒಗ್ಗರಣೆ ಹಾಕ್ತೀನಿ ಅಂತ. ಅವಳಿಗೆ ಒಗ್ಗರಣೆ ಹಾಕಿ ಹಿಂಗೆ ಅಲ್ಲಾಡ್ಸೋದು ಅಂತಂದರೆ, ಅಂದರೆ ಸೌಟ್ ಮಾಡ್ತೀವಲ್ಲ, ಅದು ಸೌಟೆ ಮಾಡೋದು ಅಂತ. ಆ ಸೌಟೆ ಮಾಡೋದು ಅವಳಿಗೆ ತುಂಬ ಇಷ್ಟ, ಹಾಗಾಗಿ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಕಿತ್ತಾಡ್ತಾಯಿದ್ಲು. ಹಾಗೆ ನಿಮ್ಮಂಥ ಮಕ್ಕಳು ಇರಬೇಕು, ಅಡುಗೆ ಮಾಡೋದಕ್ಕೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಕಿತ್ತಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನಾನು ಹಂಗೆ ಒಂದು ವಿಡಿಯೋ ಕ್ಲಿಪ್ನ ತಗೊಂಡೆ. ಹಾಗೆ ಫ್ರೈಡ್ ರೈಸ್ ರೆಸಿಪಿ ಎಲ್ಲ ತೋರಿಸಿದ್ದೀನಿ. ಹಾಗೆ ಅಂಥದ್ದೊಂದು ವಿಶೇಷ ಏನಿಲ್ಲ. ಖಾರ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಹಾಗೆ ಸ್ವಲ್ಪ ಚಿಕನ್ ಮಸಾಲ, ಮತ್ತು ಸ್ವಲ್ಪ ಇದ್ದರೆ ಪೆಪ್ಪರು, ಇದಿಷ್ಟನ್ನು ಹಾಕಿ ತರಕಾರಿ ಎಲ್ಲ ಹಾಕಬೇಕು. ಹುಳ್ಳಿಕಾಯಿ, ಕ್ಯಾರೆಟು, ಕ್ಯಾಪ್ಸಿಕಮು ಹಾಗೆ ಕ್ಯಾಬೇಜ್ ಎಲ್ಲ ಹಾಕಿದ್ದೀವಿ. ಹಾಗೆ ಇದು ನೆಕ್ಸ್ಟ್ ಡೇ ನನ್ನ ದೊಡ್ಡ ಮಗಳಿಗೆ ಹುಷಾರಿರಲಿಲ್ಲ, ಜ್ವರ ಇತ್ತು. ಅಂದರೆ ಜ್ವರ, ನೆಗಡಿ, ಕೆಮ್ಮು ಅಂತ ಹೇಳ್ಬಿಟ್ಟು ಕಾಲೇಜಲ್ಲೇ ಕಾಲ್ ಮಾಡಿದರು. ಸೊ ಕಾಲ್ ಮಾಡಿ ಬಂದು ಕರ್ಕೊಂಡೋಗಿ ಅಂದರು. ನಾನು ಹೋಗಲಿಲ್ಲ, ಹಸ್ಬೆಂಡ್ ಇದ್ದರು ಮನೆಯಲ್ಲಿ, ಅವ್ರಿಗೆ ಹೇಳ್ದೆ ಕರ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಮನೇಲಿ ಬಿಟ್ಟಿದ್ದರು. ಸಂಜೆ ನಾನು ಇಲ್ಲಿ ಕ್ಲಿನಿಕ್ಕಿಗೆ ಕರ್ಕೊಂಬಂದೆ. ಇವಳನ್ನ ಯಾವಾಗಲೂ ಇದೇ ಕ್ಲಿನಿಕಲ್ಲಿ ಕರ್ಕೊಬರ್ತೀನಿ. ಇಂಜೆಕ್ಷನ್ ಅಂದರೆ ಭಯ ಪಡ್ತಾಳೆ, ಹಾಗಾಗಿ ಇಂಜೆಕ್ಷನ್ ಹಾಕಿಸ್ಕೊಳ್ಳಲ್ಲ ಇವಳು. ಸೊ ಹಾಗೆ ಚೆಕ್ ಮಾಡಿ ಮಾತ್ರೆ ಕೊಟ್ಟು ಕಳಿಸಿದ್ರು. ಹಾಗೆ ಮೆಡಿಕಲವರು ಒಂದು ಮಾತನ್ನು ಹೇಳ್ತಾಯಿದ್ರು, ಏನಪ್ಪ ಅಂತಂದರೆ ಹೇಗೂ ಬಂದಿದ್ದೀರ ಒಂದು ಇಂಜೆಕ್ಷನ್ ಹಾಕಿಸ್ಕೊಡಿ ಅಂತ ಹೇಳ್ಬಿಟ್ಟು. ಬಟ್ ಡಾಕ್ಟ್ರೇ ಬೇಡ ಅಂತವ್ರೆ ಅಂತ ಹೇಳಿ ಹೇಳ್ತಾಯಿದ್ದೆ ನಾನು. ಹಾಗೆ ಅವಳಿಗೆ ಹುಷಾರಿಲ್ದಲೇ ಇದ್ದಿದ್ದಕ್ಕೆ ನಾನು 1.5 ತಿಂಗಳಾದಮೇಲೆ ಫಸ್ಟ್ ಟೈಮ್ ಇವತ್ತು ಬೆಳಗ್ಗೆ ಟಿಫನ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಇದು ವಾಂಗಿಬಾತ್ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಬದನೆಕಾಯಿ ಎಲ್ಲನೂ ಹೆಚ್ಕೊತಾ ಇದ್ದೀನಿ. ವಾಂಗಿಬಾತ್ ಗೊಜ್ಜು ಹಾಗೆ ರೈಸ್ ಮಾಡೋಣ ಅಂತ ಅನ್ನಕ್ಕೆ ಇಟ್ಬಿಟ್ಟು ಬಂದಿದ್ದೀನಿ. 1.5 ತಿಂಗಳಾಯಿತು ನಾನು ಗ್ಯಾಸ್ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಯಾಕಂದರೆ ಕೈ ಫ್ರ್ಯಾಕ್ಚರಾಗಿ ಬಿಚ್ಚಿ ಹಾಗೆ ಇನ್ನೂ ಸ್ವಲ್ಪ ನೋವೆಲ್ಲ ಇತ್ತು. ಹಾಗಾಗಿ ಹಾಗೆ ಇದು ಅವತ್ತೇ ಈವ್ನಿಂಗು ಮನೆಗೆ ರೇಷನ್ ಇರಲಿಲ್ಲ. ಸೊ ರೇಷನ್ ತರೋಣ ಅಂತ ಹೇಳ್ಬಿಟ್ಟು ರೇಷನ್ ಅಂಗಡಿ ಹತ್ರ ಹೋಗಿದ್ದೆ. ಇಲ್ಲಿ ಹೋಗಿ ನಾವು ಚೀಟಿನ ಕೊಟ್ಟರೆ ಅವರೇ ದುಡ್ಡೆಲ್ಲ ಹೇಳ್ತಾರೆ ಅಮೌಂಟು. ಸೊ ದುಡ್ಡು ಕೊಟ್ಟು ಬಂದರೆ ಮನೆ ತನಕ ಫ್ರೀ ಡೆಲಿವರಿ ಕೊಡ್ತಾರೆ, ಅಂದರೆ ನಿಯರ್ ಇರೋದ್ರಿಂದ. ತುಂಬ ವರ್ಷದಿಂದ ನಾನು ಅದೇ ಸ್ಟೋರಲ್ಲಿ ತೊಗೊತಾ ಇರೋದು. ಹಾಗೆ ಸಂಜೆ ಮನೆಗೆ ಬರೋ ಅಷ್ಟರಲ್ಲಿ ಸ್ವೀಟ್ ಕಾರ್ನ್ ಇತ್ತು ಮನೆಯಲ್ಲಿ, ಅಂದರೆ ತರಕಾರಿ ತೊಗೊಳ್ಳುವಾಗ ಸ್ವೀಟ್ ಕಾರ್ನ್ ತೊಗೊಂಡಿದ್ರು ಮಕ್ಕಳು. ಸೊ ಅದನ್ನು ಬೇಯಿಸಿ ಇಟ್ಟಿದ್ದರು. ಹಾಗೆ ಊರಿಂದ ಅಮ್ಮ ಪಪ್ಪಾಯ ಕೊಟ್ಟು ಕಳಿಸಿದ್ರಲ್ಲ, ಸೊ ಅದು ಹಾಲೇ ಆಲ್ರೆಡಿ ಹಣ್ಣಾಗ್ಬಿಟ್ಟಿತ್ತು. ಸೊ ಅದನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದರು. ಹಾಗೆ ಸ್ವೀಟ್ ಕಾರ್ನ್ ಎಲ್ಲ ಬಿಡಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಿದ್ದಾರೆ. ಅಂದರೆ ಸ್ವಲ್ಪ ಗರಂ ಮಸಾಲ, ಹಾಗೆ ಖಾರದ ಪುಡಿ, ಉಪ್ಪು, ಅಂದರೆ ಉಪ್ಪು ಹಾಕಿ ಬೇಯಿಸಿದ್ದಾರೆ. ಸೊ ಇದನ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ತಿನ್ನಬೇಕು ಅಂತ ಇಷ್ಟ ನನ್ನ ಚಿಕ್ಕ ಮಕ್ಳಿಗೆ. ಹಾಗಾಗಿ ಎಲ್ಲ ನಾನೇ ಮಿಕ್ಸ್ ಮಾಡ್ತೀನಿ, ನಾನೇ ಮಾಡ್ತೀನಿ ಅಂತ ಇದ್ಲು. ಎಲ್ಲಿ ಮಿಕ್ಸ್ ಮಾಡಿಕೊಡ್ತೀನಿ ಅಂದರೆ ಇಲ್ಲ ನಾನೇ ನೀಟಾಗಿ ಮಿಕ್ಸ್ ಮಾಡ್ತೀನಿ ಅಂತ ಇದ್ಲು. ಸರಿ ಮಾಡು ಅಂತ ಹೇಳಿದೆ. ಹಾಗೆ ನಿಂಬೆ ಹಣ್ಣು ಇರಲಿಲ್ಲ, ಆಮೇಲೆ ನಿಂಬೆ ಹಣ್ಣು ತರಿಸ್ಬಿಟ್ಟು ನಿಂಬೆ ರಸನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲರೂ ತಿಂದ್ವಿ. ಹಾಗೆ ಮನೆಗೆ ಸಾಮಾನು ತಂದಿರೋರು ಆಮೇಲೆ ತಿಂತಾಯಿದ್ವಿ. ಆವಾಗ ಬಂದ ಹುಡುಗ ಕೊಟ್ಬಿಟ್ಟು ಗಾಡೀಲಿ ತಂದು ಕೊಟ್ಬಿಟ್ಟು ಹೋದ. ಸೊ ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜೋಡಿಸ್ಕೊತಾ ಇದ್ದೀವಿ. ಹಾಗೆಯೇ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಮಕ್ಕಳಿಗೂ ಹಾಕ್ಕೊಟ್ಟೆ, ಅದನ್ನೇ ಹೊಟ್ಟೆ ತುಂಬ ತಿಂದರು. ಸೊ ಅದ್ರ ಜೊತೆಗೆ ಸ್ವಲ್ಪ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಏನೇನು ತಂದಿರೋದು ಅಂತ
ಟಾಪ್ ಆ್ಯಂಗಲಿಂದ ವಿಡಿಯೋಸ್ ಬರ್ತಾ ಇದೆ.
ಹಾಂ, ಟ್ಯಾಪ್ ಹಂಗಲ್ಲಿಂದ
ನಮ್ಮಮ್ಮ ಅಲ್ಲಿ ಕೂತಿದ್ದಾರೆ, ಅದಕ್ಕೆ ನೋಡಕ್ ಹೋಗಲ್ಲ.
ನಾನು ಕಾಣಿಸ್ತಾ ಇಲ್ಲಲ್ಲ.
ಇಲ್ಲ, ನೀನು ಕಾಣಿಸ್ತಾ ಇಲ್ಲ.
ಐಬ್ರೋಸ್ ಮಾಡಿಸ್ಬೇಕಿತ್ತು,
ಇದಲ್ಲಿ
ಏಯ್
ಇರು ನಿಮಿಷ.
ಮೆಹಂದಿ ಹಚ್ಕೋಬೇಕಿತ್ತು.
ಇದು ನಮ್ಮ ತಿಂಗಳು ಬಜೆಟು.
ಬಜೆಟ್
ಈ ಸತಿ 2890 ಬಂದಿದೆ.
ನೀನು ಇದು ನೋಡೆ, ಇಲ್ಲಿ ನೋಡೆ, ಇದು ಕಂಫರ್ಟು ಎಷ್ಟಿದು?
ಹೇಳು.
ಅಮ್ಮ,
58 ರೂಪಾಯಿ ನೋಡಿ. ಎಷ್ಟು ಚಿಕ್ಕದು ಇದು.
ಆಮೇಲೆ ಕುದೀತೈತೆ.
ಎಷ್ಟು ದಿವಸ ಬರುತ್ತೆ, ಬೇಗ ಖಾಲಿ ಆಗುತ್ತೆ. ಅದೇ ಪ್ಯಾಕೆಟ್ ತಂದ್ರೆ ಒಂದೊಂದು ಪ್ಯಾಕೆಟ್ ಹಾಕ್ತೀವಲ್ವಾ.
ಮಾ, ಕುದೀತೈತೆ.
ಕುದಿಬೇಕು ಚೆನ್ನಾಗಿ.
ಇನ್ನೂ ಕುದಿಬೇಕು ಹಂಗೆ.
ನೋಡೋದ್ರಲ್ಲಿ ಇರಿದ್ರೆ ಅರ್ಧ ಇರ್ತದೆ. ಅರ್ಧ ಆಯ್ತಾ? ನೀನು ಬಲವಂತ ತರಿಸಿದ್ದೀನಿ ಆ ಡಬ್ಬದಲ್ಲಿ, ಅದೇನು ಮಾಡ್ತೀಯ ಮಾಡು. ಪ್ಯಾಕೆಟ್ ತರಬೇಕು.
ನಾನು ಡಬ್ಬಿ ಖಾಲಿ ಆದ್ಮೇಲೆ ಏನಾರ ಮಾಡೋಣ ಅಂತ ಇದ್ದೀನಿ.
ಪ್ಲಾಸ್ಟಿಕ್, ಹಳೆ ಪ್ಲಾಸ್ಟಿಕರಿಗೆ ಹಾಕೋಕೆ ಡಬ್ಬಿಲಿ ಮಾಡ್ತಾಳೆ.
ನಮ್ಮಮ್ಮ ಹಳೆ ಪ್ಲಾಸ್ಟಿಕ್ ಅವ್ರಿಗೆ ಹಾಕಲ್ಲ ಅಂತ.
ಅದ್ರೊಳಗೆ ಏನೈತೆ? ಇದು ಎಣ್ಣೆ ಕ್ಯಾನ್ ಇವಾಗ ಎಣ್ಣೆ ತಾಮ
ಈ ಸತಿ Surf Excel Matic liquid top load ತರಿಸಿದ್ದೀನಿ.
Washing machine ಲೆಕ್ಕ ಇವಕ್ಕ
ಒಂದು ನಿಮಿಷ
ವಾಷಿಂಗ್ ಮಿಷನ್ಗೋಸ್ಕರ.
ಅವಳು ಲೆಕ್ಕ ಹಾಕ್ತಾಳೆ. ಸ್ಟ್ರಾಂಗ್ ಇತ್ತು ಕುಕ್ಕಿಂಗ್.
ಬಾರಮ್ಮ ಈ ಕಡೆ.
ನಾನಿನ್ನೇನಕ್ಕೆ ಬರೋಣ, ಅದ್ರೊಳಗಿರೋ ತೆಗಿ ಎಲ್ಲ ಎತ್ತಿಕ್ಕನ, ಈ ಎಣ್ಣೆ ಹಾಕಿ ಇಟ್ಬಿಡಣ.
ಅಯ್ಯೋ ಬಾರಮ್ಮಮ್ಮ.
ಮಸಾಲೆನಾ, ಮಸಾಲೆ ಡಬ್ಬಿಗಳನ್ನ ತಂದಿಟ್ಕೊಳ್ಳೋದು ಬೆಸ್ಟು. ಅದು ನಾವು ಸ್ಟೀಲ್ ಸುಮ್ಮನೆ ಅವೆಲ್ಲ ಮಡಿಕೊಂಡು ವೇಸ್ಟ್, ಅದೆಲ್ಲ ಎತ್ತಿಕ್ಬೇಕು. ಆ ಕಡೆ ರೂಮ್ಗೆ ಇಕ್ಕವು ಬಾತ್ರೂಮ್ ಒಳಗಡೆ ಇಡವು.
ಅಕ್ಕ, ಇಲ್ಲಿ ಇದು 455, ಬರೀ 4 5
4 5 ಅಷ್ಟೇ.
ಯಾವುದೇ
ಅಷ್ಟೇ. Is equals to
ಅಷ್ಟೇ. ಎಷ್ಟು ಬಂತು?
ಅವಲಕ್ಕಿ ನಂಗೆ ಇಷ್ಟ ಇಲ್ಲ.
289009 ಬಂತ ನಿಂಗೆ? 90 ಬರಲಿಲ್ವ?
ಅಲ್ಲಿ ಲಾಸ್ಟಲ್ಲ ಇದು ಮಾಡಿದೆ, 1841 ಮಾಡಿಲ್ಲ ನಾನು.
ಅದು
ಅದು ಮಾಡಬೇಕಾ?
ಏ, ಅದು ಇಲ್ಲೇ ಇಲ್ವಾ ಅದ್ರದ್ದು? ಇದು 165 ಅದು ಈ ಟೋಟಲ್ಲು.
ನನ್ನ ತಂಗಿಗೆ ತುಂಬ ತಲೆ ಇದೆ,
ಹಾಂ,
ಇದು
ತುಂಬ ಅಂದರೆ ತುಂಬ.
160.
181. ಹ್ಞೂ,
ಹಾಂ, ಅದು ಲಾಸ್ಟ್ ಮಾಡಬೇಕಾ?
ಇದಾ ಹಾಕಂಗಿಲ್ಲ, ಇಲ್ಲಿರೋದು.
1841, 1841.
ಅವರು ಇಲ್ಲೊಂದ್ಸತಿ ಟೋಟಲ್ ಮಾಡೋರೆ, ಇಲ್ಲೊಂದ್ಸತಿ ಇದು ಟೋಟಲ್
ಇಲ್ಲ.
ನಾ ಇದು ಲಾಸ್ಟ್ ಒನ್ 165 ಮಾಡಿಲ್ಲ.
ಮಾಡೋರೆ, ಇಲ್ಲಿ ಬರ್ದವ್ರೆ. ಮಾಡು ಅದ್ರ ಜೊತೆಗೆ 165.
165 is equals to
ಹ್ಞೂ
2974.
2974.
ಹ್ಞೂ, ನಿನ್ನ ಲೆಕ್ಕ ಪಕ್ಕ. ಏನೇನು ಹಾಕಿದ್ಯಾ ಈಗ ಹೇಳಿ.
ಇಲ್ಲ, ಕರೆಕ್ಟ್.
ಹಾಕೆ 84.
ಇಂಗ್ಲೀಷ್ ಹೇಳು.
84.
ಹಾಂ
ಫಸ್ಟಿಂದ ಝೀರೋ ಮಾಡ್ಕೊಂಡ.
ಹಾಂ ಹಾಂ.
84, 155,
155,
ಹ್ಞೂ, 98, 330,
98, 330, 180, 60,
180, 60, 25,
Mummy, ನಿನ್ನ ಕಡೆಗೆ ಇದು ಮಾಡಿದ್ದೀನಿ,
25, 30,
30, 55,
ಸರಿ ಮಾಡ್ಕೊ ಮುಂದೆಗಡೆ.
55, 28,
28, 60,
ಮುಂದೆ
60,
74.
74.
30 ಇದು ಕಡಲೆಬೇಳೆ ಕಾಲು ಕೆಜಿ 30 ಅನಿಸುತ್ತೆ.
ಕಡಲೆಬೇಳೆನಾ?
ಹ್ಞೂ, ಇಲ್ಲಿ 30, 30,
ಎಲ್ಲೈತೆ ಕಡಲೆಬೇಳೆ? ಹ್ಞೂ, 30. ಅಂಕಲ್ ಹ್ಯಾಂಡ್ ರೈಟಿಂಗ್ ನಂಗೆ ಮಾತ್ರ ಅರ್ಥ ಆಗುತ್ತೆ.
6 6 ಓದ್ಬಿಟ್ಟು ಮಿಸ್ ಆಗಿ. ಇದು ಒಂದೇ, ಇದು ಮಾತ್ರ ಆಗಲ್ವಾ?
ಅದು ಮಾತ್ರ ಆಗಲ್ಲ. ಹೇಳಮ್ಮ. 60.
60 ಅಲ್ಲ, 30.
ಗೊತ್ತಾಯ್ತು, 30. ನೆಕ್ಸ್ಟ್ ಯಾವುದು?
73,
70ಯಲ್ಲಿ 30 ಲೆಸ್ ಮಾಡಿದ್ರೆ
ಎಷ್ಟೊತ್ತು ಬೇಕಾ ಲೆಕ್ಕ ಹಾಕಕ್ಕೆ?
ಸೇ
43,
43.
ಹ್ಞೂ, 20,
ಹಾಂ,
ನಾನು ಹೇಳ್ತೀನಿ.
48, ಹ್ಞೂ, 40, 26, 40, 30, 60, 35, 38, 50, ಹ್ಞೂ, 57, 165,
48. ಓ, ಹಾಂ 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 ಹಾಂ. 38ಆ? ಹಾಂ ಹಾಂ. 165. ಹ್ಞೂ
56, 40, 102, 113, 68, 448.
ಹ್ಞೂ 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 ಹ್ಞೂ. 448.
ಹ್ಞೂ, ಅಕ್ಕಿ
ಹಾಂ.
145, 32,
ಹ್ಞೂ ಹ್ಞೂ
45.
ಹ್ಞೂ. 2890.
ಹ್ಞೂ, ಅದನ್ನ 20 ಸತಿ ಲೆಕ್ಕ ಹಾಕ್ತಾರೆ.
ನಾನಲ್ಲ, ನಿನ್ನ ಮುದ್ದಿನ ಮಗಳು.
ಹ್ಞೂ, ಎಲ್ಲ ಆಯಿತಾ? ಈಗೆಲ್ಲ ಎತ್ತಿಕ್ರಿ.
ಅಲ್ಲೋಡಲ್ಲಿ ಮೇಲೆ.
ಈಗ ಇನ್ನೇನು ಮಾಡೋ ಕೆಲಸ ಇಲ್ಲ.
ಅಲ್ಲ, ಆ ಕಡೆ ಕೆಂಪು
ಯಾವ ಹಂಗಾಗಿ ಇಟ್ಟವಳೆ ಎಣ್ಣೆ ಕೆಂತಂಬಿಡೋಗು.
ನಾವು ನಮ್ಮ ಮನೆಯ ಸಾಮಾನುಗಳನ್ನು ಹೇಗೆ ಎತ್ತಿಡುತ್ತೇವೆ
ಸತ್ಯವೇ.
ಹ್ಞೂ, ನೋಡಿದು ಮೂರು ಬಾಕ್ಸ್ ಬಂದೈತೆ.
ನೋಡಲಿ ನಿಮ್ಮ ವ್ಯೂವರ್ಸ್.
ಯಾವುದು ಜಾಮೂನ್ ಪ್ಯಾಕೆಟ್ ಎಲ್ಲ?
ಅಲ್ಲೇ ಇಲ್ವಾ? ಇಲ್ಲಿ.
ಹ್ಞೂ, ಇನ್ನೊಂದೆಲ್ಲ ಈ ಜಾಮೂನ್ ಪ್ಯಾಕೆಟೆಲ್ಲ ಹಾಕಿ ಕೊಟ್ಟಿದ್ದು ಇದು ಬಾಕ್ಸು. ಮೂರು ಜಾಮೂನ್ ಇದ್ರದ್ದಾಯ್ತು. ಸರಿ, ಈಗ ಎತ್ತಿಕು. ಇದರಲ್ಲಿ ಸಾಂಬಾರು ಪುಡಿ ಹಾಕಿ ತಿಕ್ಕನ್. ಇದು ಮೇಲೆಲ್ಲ ಒರ್ಸಕ್ಕಿತ್ತು. ಇದೇನು ಪ್ಲಾಸ್ಟಿಕ್ ಕವರ್ ಆಯ್ತಾ?
ಹ್ಮ್.
ಇದನ್ನ ತಗೊಮ್ಮ. ಇದೇನೋ ಒಡ್ದಾಕಿರಿದ್ದೀರಲ್ಲಿ.
ಎಲ್ಲಿ? ಎಲ್ಲವ?
ಇಲ್ಲಿ.
ತೋರ್ಸು.
ನನ್ನ ಮೇಲೆ ಬರ.
ಇಲ್ಲಿಟ್ರು ವೇಸ್ಟು. ನಾನು ಇದಕ್ಕೆ ಹಾಕಿಟ್ರು ವೇಸ್ಟು. ಯಾಕೆ ಹೇಳು?
ಯಾಕೆ?
ಹಾಂ, ಅಕಸ್ಮಾತ್ ಏನಾರು ಉಂಡ್ಕತ್ತು ಅಂದರೆ ಎಣ್ಣೆ ಚೆಲ್ತದೆ, ಲೀಕ್ ಆಯ್ತದೆ
ಉಂಡ್ಕೊಳಕ್ಕೆ ಯಾರು ಬಿಡ್ತಾರೆ?
ಮಿಸ್ ಆಗಿ.
ಬಾಯ್ ಬಾಯ್.